ಮಾಮೂಲಿ ಡೈಲಾಗ್ಗಳೈತಲ್ಲ, ಅವ್ನು ಬಿಟ್ಟು ನಾನು ಬದುಕಲ್ಲ, ನಾನು ಸತ್ತೋಗ್ಬಿಡ್ತೀನಿ, ಹಂಗೆ ಹಿಂಗೆ ಮಾಮೂಲಿ ಡೈಲಾಗ್ ಅವೆಲ್ಲ ಆಗಿ ಆಮೇಲೆ ಲವ್ ಅಂತೇನೋ ಸ್ವಲ್ಪ ಶುರು ಆದಂಗೆ ಆಯಿತು.
ಕುಚ್ ಕುಚ್ ಹೋತಾ ಹೈ.
ಆಮೇಲೆ ಹಾಂ ಕುಚ್ ಕುಚ್ ಅವನೇನು ಅವನು ಸ್ವಲ್ಪ ಟಿಂಗು ಟಿಂಗು ಅಂತ ಬಟ್ಟೆ ಗಿಟ್ಟೆ ಹಾಕೊಂಡು ಚೆನ್ನಾಗಿ ಬರ್ತಾ ಇದ್ದ, ಪ್ಯಾಂಟ್ ಗಿಂಟ್ ಎಲ್ಲ ರೇಷ್ಮೆ ಹಾಕ್ಕೊಂಡು ಸ್ವೀಟ್ ಸಿಕ್ಸ್ಟೀನ್ ಅಂದು ಒಂದು ಹಂಗೆ ಒಂದೊಂದು ಪಿಕ್ಚರು.
ಸ್ವಲ್ಪ ಸ್ವಲ್ಪ ಅನ್ನಿಸ್ತು.
ಯಾವ ಪಿಕ್ಚರ್ ನೋಡಿದ್ರಿ ಫಸ್ಟ್ ನೆನಪಿದೆ?
ಅದು ಯಾವಾಗ ತೋರ್ಸಿದ್ನಪ್ಪ, ಅದು ಯಾವುದು, ಅದೇನು ಎರಡು ಕನಸು.
ತುಂಬ ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ಕೊಂಡ್ರಿ, ಅಗ್ದಿ ಸಣ್ಣ ವಯಸ್ಸಿಗೆ. ಅವಾಗ ತಾನೇ ನೀವು ಏನು ಸ್ಕೂಲು ಕಾಲೇಜು ಎಲ್ಲ ಮುಗಿಸಿರ್ತೀರಾ, ದಿಢೀರನೆ ಸಂಸಾರ ಜೀವನಕ್ಕೆ ಕಾಲಿಟ್ರಿ. ಹೇಗಿತ್ತು ನಿಮ್ಮ ಲೈಫ್ ಎಕ್ಸ್ಪೀರಿಯನ್ಸ್ ಏನು, ಯಾವ ಥರ ಶೇರ್ ಮಾಡ್ಕೊಳ್ತೀರಾ?
ಇಲ್ಲ, ನಾನೇನು ನಾವು ದಿಢೀರಂತ ನಮ್ಮ ಅಪ್ಪ ಅಮ್ಮ ತಂದು ಮದುವೆ ಮಾಡಿದ ಹುಡುಗನೇನು ಮಾಡ್ಕೊಳ್ಳಿಲ್ಲ. ಸ್ವಲ್ಪ ನಮ್ಮ ಅಪ್ಪ ಅಮ್ಮಂಗೆ ನಾನು ಕೈ ಕೊಟ್ಟೆ ಮಾಡ್ಕೊಂಡಿದ್ದು. ಅಂದರೆ ನಮ್ಮ ಅಪ್ಪನ ನಮ್ಮ ಅಪ್ಪ ಅಮ್ಮನ ಕೈ ಕೊಟ್ಟಿದ್ದು ಅಂತಂದರೆ ಅಂದರೆ ನಾನು ನಮ್ಮ ಫ್ರೆಂಡ್ ಇದ್ಲು, ಅವ್ರ ಮನೆಗೆ ಓದ್ಕೊಳಕ್ಕೆ ಹೋಗ್ತಾಯಿದ್ದೆ ಬರ್ತಾಯಿದ್ದೆ.
ಹಾಂ.
ಅಲ್ಲಿ ಹುಡುಗ ಬರ್ತಿದ್ದ.
ಹ್ಮ್.
ಅಲ್ಲಿ ಒಂದು ಸ್ವಲ್ಪ ಹಂಗೆ ಹುಡುಗ ಹುಡುಗಿಗೆ ಸ್ವಲ್ಪ ಆಕರ್ಷಣೆ, ಲವ್ವಾ,
ಲವ್. ಹಾಂ. ಲವ್ ಫಸ್ಟ್ ಸೈಟಾ?
ಹಾಂ ಫಸ್ಟ್ ಆಕರ್ಷಣೆ ಶುರು ಆಯಿತು.
ಹಾಂ.
ಆಮೇಲೆ ಲವ್ ಅಂತೇನೋ ಸ್ವಲ್ಪ ಶುರು ಆದಂಗೆ ಆಯಿತು.
ಕುಚ್ ಕುಚ್ ಹೋತಾ ಹೈ.
ಆಮೇಲೆ ಹಾಂ ಕುಚ್ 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 ಹೋತಾಯಿ ಅಂತ ಆಯಿತು.
ಸ್ವಲ್ಪ ಸ್ವಲ್ಪ. ಹಾಂ. ಹಾಂ.
ಆಮೇಲೆ ನಮ್ಮ ಫ್ರೆಂಡು ಅವರು ಹೇಳಿದ್ರು, ಇಲ್ಲ ಕಣೆ ಆ ಹುಡುಗ ನಿಮ್ಮ ಸಮಾಜದವನೇ, ದೇವಾಂಗ ಸಮಾಜದ ಹುಡುಗ, ಮತ್ತು ಅವನು ನಿನ್ನ ಇಷ್ಟಪಟ್ಟಿದ್ದಾನೆ ನೋಡು, ಏನಾದರೂ ಮದುವೆ ಗಿದುವೆ ಮಾಡ್ಕೊಳಂಗಿದ್ರೆ ಹೇಳು ಅಂತ ಅಂದರು.
ಹಾಂ.
ಆವಾಗ ನಮಗೂ ಸ್ವಲ್ಪ ಯಾಕೆ ಮಾಡ್ಕೋಬಾರ್ದು, ಹುಡುಗ ಚೆನ್ನಾಗವನೇ ಅನಿಸ್ತು. ಅವನು ಸ್ವಲ್ಪ ಟಿಂಗು ಟಿಂಗು ಅಂತ ಬಟ್ಟೆ ಗಿಟ್ಟೆ ಹಾಕೊಂಡು ಚೆನ್ನಾಗಿ ಬರ್ತಾ ಇದ್ದ, ಪ್ಯಾಂಟ್ ಗಿಂಟ್ ಎಲ್ಲ ರೇಷ್ಮೆ ಹಾಕ್ಕೊಂಡು ಶರ್ಟ್ ಹಾಕ್ಕೊಂಡು ಬರ್ತಾ ಇದ್ದ. ಒಂದಿಷ್ಟು ಹಾಡು ಗೀಡು ಚೆನ್ನಾಗಿ ಹೇಳ್ತಿದ್ದ. ಅಲ್ಲಿ ಅವ್ರ ಮನೇಲಿ ಒಂದು ಆರ್ಕೆಸ್ಟ್ರಾ ಇತ್ತು.
ಹಾಂ.
ನನಗೆ ಏನು ಭಾಳ ದೊಡ್ಡ ವಯಸ್ಸೇನಲ್ಲ, ಅವ್ರು ಹಳ್ಳಿ ಸಿಕ್ಸ್ಟೀನ್ ಇಯರ್ಸ್ ಸಿಕ್ಸ್ಟೀನ್ ಸಿಕ್ಸ್ಟೀನ್
ಸ್ವೀಟ್ ಸಿಕ್ಸ್ಟೀನಲ್ಲಿ ಇದ್ರಿ?
ಹ್ಞೂ
ಹಾಂ ಒಂಥರ
ಸ್ವೀಟ್ ಸಿಕ್ಸ್ಟೀನ್.
ಸಿಕ್ಸ್ಟೀನ್ ಸ್ವೀಟ್ ಅನ್ನಿಸ್ತು.
ಸ್ವೀಟ್ ಸಿಕ್ಸ್ಟೀನ್ ಅಂದು ಒಂಥರ
ಹಾಂ.
ಆಯಿತು ಆಯಿತು ಸರಿ ಶುರು ಆಯಿತು.
ಹಾಂ.
ಆಮೇಲೆ
ಚಿಕ್ಕದ ಹಂಗೆ ಒಂದೊಂದು ಪಿಕ್ಚರು.
ಯಾವ ಪಿಕ್ಚರ್ ನೋಡಿದ್ರಿ ಫಸ್ಟ್ ನೆನಪಿದೆ?
ಅದು ಯಾವಾಗ ತೋರ್ಸಿದ್ನಪ್ಪ, ಅದು ಯಾವುದು, ಅದೇನು ಎರಡು ಕನಸು.
ಓ,
ಒಂದು ಕನಸಾಗೋಗಿ ಎರಡು ಕನಸು.
ಎಂದೆಂದೋ ನಿನ್ನನ್ನು ಮರೆತು ಹಾಡ್ಬಿಟ್ರಾ ಅಂತ.
ಏ ಹಾಂ ಅದು ಒಂದು ಪಿಕ್ಚರು.
ಅಲ್ಲೇ ಹಾಡಿದ್ರು.
ಆಮೇಲೆ ಇನ್ನೊಂದು ಯಾವುದು ಮಯೂರ ಏನೋ ತೋರಿಸಿದ್ರು.
ಹಾಂ. ಹಾಂ.
ಅದಾದಮೇಲೆ ಒಂದು ಹಂಗೇ ಸ್ವಲ್ಪ ಓಡಾಡ್ತಿದ್ವಿ, ಮೆಲ್ಲಗೆ ನಮ್ಮ ಅಪ್ಪನ ವಾಸನೆ ಹತ್ಬಿಡ್ತು.
ಹ್ಮ್.
ಗೊತ್ತಾಯ್ತು.